ರಾಜ್ಯಶಾಸ್ತ್ರದಲ್ಲಿ ಕೇವಲ 4 ಅಧ್ಯಾಯವನ್ನು ಓದಿ 80 ಅಂಕವನ್ನು ಯಾವ ರೀತಿ ಗಳಿಸುವುದು? ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಇಬ್ಬರೂ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಕೇವಲ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ 2025 ಮಾರ್ಚ್ನಲ್ಲಿ ನಡೀತಕ್ಕಂಥದ್ದು. ನೀವು ಏನಾದರೂ ಪೊಲಿಟಿಕಲ್ ಸೈನ್ಸ್ ಸ್ವಲ್ಪ ಕಷ್ಟ ಆಗ್ತಾ ಇದೆ, ನಾನು ಮಿಡ್ ರೇಂಜಿಗೆ ಪಾಸ್ ಆಗಬೇಕು, ಟಾಪರ್ ಆಗಬೇಕು, ಪೊಲಿಟಿಕಲ್ 80ಕ್ಕೆ 80 ಅಂಕ, ನೀವು ಆಲ್ಮೋಸ್ಟ್ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಿಮ್ಗೊಂದು ಕಾನ್ಫಿಡೆಂಟ್ ಬರುತ್ತೆ, 80ಕ್ಕೆ 80 ಅಂಕ ನಾನು ಇಲ್ಲಿ ಗಳಿಸ್ತೀನಿ ಅಂತ. ಪೊಲಿಟಿಕಲ್ ಸೈನ್ಸಲ್ಲಿ ಒಂದು 3 ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದಾರೆ. Don't worry about that. ನಾನು ಏನು ಹೇಳ್ತೀನಿ, ಜಸ್ಟ್ ಈ ಒಂದು ಬ್ಲೂ ಪ್ರಿಂಟನ್ನು, ನನ್ನ ಒಂದು ಬ್ಲೂ ಪ್ರಿಂಟನ್ನು ನೀವು ಫಾಲೋ ಮಾಡಿ, ಲಿಟ್ರಲಿ 80ಕ್ಕೆ 80 ಅಂಕ ನೀವು ಆರಾಮಾಗಿ ಗಳಿಸ್ತೀರ. ಜಸ್ಟ್ ಈ ಒಂದು ವೀಡಿಯೋನ ಕೊನೆ ತನಕ ನೋಡಿ. ಇನ್ನೊಂದೇನಪ್ಪ ಅಂತಂದರೆ ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಜಾಯ್ನ್, ಎಲ್ಲ ರೀತಿಯ PDF ನೋಡಿಸಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಇಲ್ಲಿ ರಾಜ್ಯಶಾಸ್ತ್ರದಲ್ಲಿ 100ಕ್ಕೆ 100 ಅಂಕ ತೆಗೆದುಕೊಳ್ಬೇಕಂತಂದರೆ ಒಂದು ಈಸಿ ಸ್ಟ್ರಾಟಜಿಯನ್ನು ಹೇಳ್ತೇನೆ. ಏನೇನು ಮಾಡಬೇಕು 100ಕ್ಕೆ 100 ಅಂಕ ಪಡಿಬೇಕಂದ್ರೆ? ಕೇವಲ ಎಲ್ಲ ಅಧ್ಯಾಯವನ್ನು ಓದುವ ಅವಶ್ಯಕತೆ ಇಲ್ಲ, ಕೇವಲ 3ರಿಂದ 4 ಅಧ್ಯಾಯವನ್ನು ಓದಿದರೆ ಸಾಕು. ಹಾಗಿದ್ರೆ ಸ್ವಲ್ಪ ಕ್ವಶನ್ ಪೇಪರ್ ಪ್ಯಾಟರ್ನನ್ನು ನೋಡ್ಕೊಂಬೇಡೋಣ. ಆರಿಸಿ ಬರೀರಿ, MCQ 5 ಕೇಳ್ತಾರೆ, ಹೊಂದಿಸಿ ಬರೆಯಿರಿ 5, ಬಿಟ್ಟ ಸ್ಥಳ 5, 1 ಅಂಕದ 5 ಪ್ರಶ್ನೆ. ಅದಾದ ನಂತರ 2 ಅಂಕದ ಪ್ರಶ್ನೆಗಳನ್ನು 5 ಬರಿಬೇಕಾಗುತ್ತೆ, 3 ಹೆಚ್ಚಿಗೆ ಕೇಳ್ತಾರೆ. ಅದೇ ರೀತಿ ಆ 5 ಅಂಕದ 6 ಪ್ರಶ್ನೆಯನ್ನು ಕೇಳ್ತಾರೆ, ನಾವು 6ಕ್ಕೆ 6 ಪ್ರಶ್ನೆಗಳನ್ನು, 5 ಅಂಕದ 6 ಪ್ರಶ್ನೆಗಳನ್ನು ಬರೀಬೇಕು, 3 ಎಕ್ಸ್ಟ್ರಾ ಕ್ವಶನ್. ಅದೇ ರೀತಿ 10 ಅಂಕದ 2 ಪ್ರಶ್ನೆ, 2 ಎಕ್ಸ್ಟ್ರಾ ಕ್ವಶನ್ ಇರುತ್ತೆ. ಇಲ್ಲಿ ನಾನು ಮಾಡಿರೋ ಬ್ಲೂ ಪ್ರಿಂಟನ್ನು ಆ್ಯಸ್ ಪರ್ this blue print ನೀವು ಇದನ್ನೇ ಫಾಲೋ ಮಾಡಬೇಕು. ಇದನ್ನು ಫಾಲೋ ಮಾಡಿದರೆ ಆರಾಮಾಗಿ ನೀವು ಸ್ಕೋರ್ ಮಾಡ್ತೀರಾ. ನೋಡಿ, 1ನೇ ಅಧ್ಯಾಯದಲ್ಲಿ 5 ಅಂಕದ 2 ಪ್ರಶ್ನೆಯನ್ನು ಕೇಳಲಾಗುತ್ತೆ. ಕೇವಲ ಈ ಒಂದು ಅಧ್ಯಾಯದಲ್ಲಿ 2 ಅಂಕದ ಪ್ರಶ್ನೆ ಓದುವ ಅವಶ್ಯಕತೆ ಇಲ್ಲ, 10 ಅಂಕದ ಪ್ರಶ್ನೆ ಓದುವ ಅವಶ್ಯಕತೆ ಇಲ್ಲ, 5 ಅಂಕದ 2 ಪ್ರಶ್ನೆಯನ್ನು ಓದ್ಕೊಂಬಿಡಿ. ಕೇವಲ ಈ ಒಂದು ಅಧ್ಯಾಯ 5 ಅಂಕದ ಪ್ರಶ್ನೆಗೆ ಮಾತ್ರ. ಅದೇ ರೀತಿ 2ನೇ ಅಧ್ಯಾಯದಲ್ಲಿ ಏನಿದೆ, 10 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆಯನ್ನು ಓದಬೇಕು. ಈ ಅಧ್ಯಾಯದಿಂದ ಯಾವುದೇ ರೀತಿ 5 ಅಂಕದ ಪ್ರಶ್ನೆಯನ್ನು ಓದುವ ಹಾಗಿಲ್ಲ. 3 ಅಂಕದ ಒಂದು 3ನೇ ಅಧ್ಯಾಯದಲ್ಲಿ ನೋಡಿದರೆ 2 ಅಂಕದ 2 ಪ್ರಶ್ನೆಯನ್ನು ಕೇಳಲಾಗುತ್ತೆ. ಇಲ್ಲಿ 2 ಅಂಕದ ಪ್ರಶ್ನೆಯನ್ನು ಓದ್ಕೊಳ್ಳಿ. ಅದೇ ರೀತಿ 5 ಅಂಕದ ಒಂದು ಪ್ರಶ್ನೆಯನ್ನು ಓದ್ಬಿಡಿ, 10 ಅಂಕದ ಪ್ರಶ್ನೆಯನ್ನು ಓದೋ ಅವಶ್ಯಕತೆ ಇಲ್ಲ. ಅದೇ ರೀತಿ social movements and the political implications ಅಂತ ಇದೆ. 5 ಅಂಕದ ಒಂದು ಪ್ರಶ್ನೆ, 1 ಅಂಕದ ಇದು 2 ಅಂಕದ ಒಂದು ಪ್ರಶ್ನೆಯನ್ನು ಓದಬೇಕಾಗುತ್ತೆ. ಅದೇ ರೀತಿ nation building and challenges to Indian democracy ಅಂತ ಇದೆ. ಇಲ್ಲಿ 10 ಅಂಕದ ಒಂದು ಪ್ರಶ್ನೆ ಇದೆ, 5 ಅಂಕದ ಒಂದು ಪ್ರಶ್ನೆ ಇದೆ. ಇಲ್ಲಿ 10 ಅಂಕದ ಪ್ರಶ್ನೆಯನ್ನು ಓದುವ ಅವಶ್ಯಕತೆ ಇಲ್ಲ, ದಯವಿಟ್ಟು ಇದನ್ನು ಸ್ಕಿಪ್ ಮಾಡ್ಕೊಂಬಿಡಿ, ಇದನ್ನು ಓದಬೇಡಿ. 10 ಅಂಕದ ಪ್ರಶ್ನೆಯನ್ನು ಈ ಒಂದು ಅಧ್ಯಾಯದಿಂದ ಕೇಳ್ತಾರೆ, ಓದಬೇಡಿ. ನಾನು ಎಷ್ಟು ಹೇಳ್ತೀನಿ ಅಷ್ಟನ್ನು ಓದಿ. ಯಾಕಂದರೆ ನಾನು ಇದೇ ಒಂದು ಬ್ಲೂ ಪ್ರಿಂಟ್ ಆಧಾರಿತ ನಾನು ಇಂಪಾರ್ಟೆಂಟ್ ಕ್ವಶನನ್ನು ಮುಂಬರುವ ವೀಡಿಯೋಗಳಲ್ಲಿ ನಿಮ್ಗೆ ಕೊಡ್ತಾ ಇದ್ದೇನೆ. Okay, emerging trends of Indian politics ಅಂತ ಇದೆ. ಇಲ್ಲಿ ಒಂದು ಇದಿದೆ ನೋಡಿ, ಈ ಒಂದು ಚಾಪ್ಟರ್ನಿಂದ 5 ಅಂಕದ ಒಂದು ಪ್ರಶ್ನೆಯನ್ನು ಓದಬೇಕು. 10 ಅಂಕದ ಪ್ರಶ್ನೆ ಇಲ್ಲಿ ನೋಡಿ, ಈಗ ಇದು ಇಂಪಾರ್ಟೆಂಟ್. ಇದು ಇಲ್ಲಿ ಕಾಂಟೆಂಪ್ರರಿ ಪೊಲಿಟಿಕಲ್ ಟ್ರೆಂಡ್ಸ್, ಈ ಒಂದು ಅಧ್ಯಾಯದಿಂದ 10 ಅಂಕದ ಒಂದು ಪ್ರಶ್ನೆಯನ್ನು ಓದ್ಬಿಡಿ. 2 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆ ಓದೋ ಅವಶ್ಯಕತೆ ಇಲ್ಲ. ಕೇವಲ 7ನೇ ಅಧ್ಯಾಯ, 2ನೇ ಅಧ್ಯಾಯದಿಂದ 2 10 ಅಂಕದ ಪ್ರಶ್ನೆಯನ್ನು ಓದ್ಕೊಂಬಿಡಿ. ಅದೇ ರೀತಿ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಆ್ಯಂಡ್ ಪೊಲಿಟಿಕ್ಸ್ ಅಂತ ಇದೆ, 5 ಅಂಕದ ಒಂದು ಪ್ರಶ್ನೆಯನ್ನು ಓದ್ಕೊಂಬಿಡಿ. ಇಲ್ಲಿ 10 ಅಂಕದ ಪ್ರಶ್ನೆ ಓದೋ ಅವಶ್ಯಕತೆ ಇಲ್ಲ. ಇಂಟರ್ನ್ಯಾಷನಲ್ ರಿಲೇಷನ್ಸ್ ಆ್ಯಂಡ್ ಪೊಲಿಟಿಕ್ಸ್ ಅಂತ ಇದೆ, ಇಲ್ಲಿ 2 ಅಂಕದ ಒಂದು ಪ್ರಶ್ನೆಯನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಫಾರಿನ್ ಪಾಲಿಸಿ, ಇಲ್ಲಿ ಇಂಡಿಯಾಸ್ ಫಾರಿನ್ ಪಾಲಿಸಿ ಅಂತ ಇದೆ, ಇಲ್ಲಿ 2 ಅಂಕದ ಒಂದು ಪ್ರಶ್ನೆಯನ್ನು ಮಾತ್ರ ಓದೋದು. ಇನ್ನು ಉಳಿದ ಯಾವುದೇ ಪ್ರಶ್ನೆ ಓದುವ ಅವಶ್ಯಕತೆ ಇಲ್ಲ. 5 ಮತ್ತು 10 ಅಂಕದ ಪ್ರಶ್ನೆಯನ್ನು ಓದುವ ಅವಶ್ಯಕತೆ ಇಲ್ಲ. ಇನ್ ಸಮರೈಸ್ ನೋಡಿ, ಕ್ಲಿಯರಾಗಿ ಹೇಳ್ತಾ ಇದ್ದೇನೆ. ನಮಗೆ ಬೇಕಾಗಿರೋದೆಷ್ಟು? 6 ಕ್ವಶನ್ ಬೇಕು. ನಾವಿಲ್ಲಿ 7ನ್ನು ಓದ್ತಾ ಇದ್ದೇವೆ. ನಮಗೆ ಬೇಕಾಗಿರೋ ಕ್ವಶನ್ ಎಷ್ಟು? 2. ನಾವಿಲ್ಲಿ 3ನ್ನು ಕೊಟ್ಟಿದ್ದೇವೆ. ಒಂದು 2 ಅಂಕದ, ಸಾರಿ, ಇಲ್ಲಿ ನೋಡಿ, 2ನೇ ಅಧ್ಯಾಯದಿಂದ 10 ಅಂಕದ ಒಂದು ಪ್ರಶ್ನೆಯನ್ನು ಓದೋಣ. 7ನೇ ಅಧ್ಯಾಯದಿಂದ 10 ಅಂಕದ ಒಂದು ಪ್ರಶ್ನೆಯನ್ನು ಓದೋಣ. ಇಲ್ಲಿ ನಮಗೆ 2 ಕ್ವಶನ್ ಸಿಕ್ತು. ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನ್ ಯಾವ್ದು ಬರುತ್ತೆ ಅದನ್ನೇ ಕೊಟ್ಬಿಡ್ತೀನಿ. ಓಕೆ, ಜಸ್ಟ್ ಕೇಳಿ. 5 ಅಂಕದ ಪ್ರಶ್ನೆಯನ್ನು ಬರಿಬೇಕಾಗುತ್ತೆ. ಇಲ್ಲಿ 2 ಕ್ವಶನ್ ಸಿಕ್ತು. 1ನೇ ಅಧ್ಯಾಯದಿಂದ 5 ಅಂಕದ 2 ಪ್ರಶ್ನೆ ಸಿಕ್ತು. ಅಡ್ಮಿನಿಸ್ಟ್ರೇಟಿವ್ ಮಷಿನರಿ ಇನ್ ಇಂಡಿಯಾ ಒಂದು ಪ್ರಶ್ನೆ, 2 ಪ್ರಶ್ನೆ, ಒಟ್ಟಾರೆಯಾಗಿ 4 ಆಯಿತು. ಆಯಿತಾ, 6 ಬರಿಬೇಕಾಗತ್ತೆ. ಸೊ ಇನ್ನೊಂದು ಇಲ್ಲಿ ನೋಡಿ, 6 ಬರಿಬೇಕಾಗುತ್ತೆ. 5, 6 ಇಷ್ಟನ್ನು ಬರ್ಕೊಂಬಿಡಿ. ಇಲ್ಲಿ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ಇದನ್ನು ಬಿಟ್ಟರು ನೀವು ನಡೆಯುತ್ತೆ. ಇನ್ನು 2 ಅಂಕದ ಪ್ರಶ್ನೆ 6 ಬರಿಬೇಕು. 1 ಫಿಕ್ಸ್, 2 ಫಿಕ್ಸ್, 3, 4, 5, 6 ಇಷ್ಟನ್ನು ಓದಿದರೆ ಮುಗಿದು ಹೋಯಿತು. ಆರಾಮಾಗಿ ಟಾಪರ್ ಆಗಲಿಕ್ಕೆ ನಿಮ್ಮನ್ನು ಯಾರೂ ತಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಷ್ಟನ್ನು ನೀವು ನಾನು ಯಾವ್ಯಾವ ಚಾಪ್ಟರ್ನಿಂದ ಹೇಳಿದ್ದೀನಿ ಆಯಾ ಚಾಪ್ಟರ್ ಮೇಲೆ ಇದನ್ನೆಲ್ಲ ಓದಬೇಕಾಗತ್ತೆ. ಒಂದು ಅಂಕದ ಪ್ರಶ್ನೆಯನ್ನು ಹಾಕಿದ್ರೆ ಏನು ಮಾಡಬೇಕು? ಒಂದು ಅಂಕದ ಪ್ರಶ್ನೆ ಇಲ್ಲಿ ನೋಡಿ, ಸ್ವಲ್ಪ ಇನ್ ಥೆರಾಟಿಕಲಿ ಹೇಳೋದಾದರೆ, ಇನ್ ಥೆರಾಟಿಕಲಿ ನೋಡೋದಾದರೆ ಒಂದು ಅಂಕದ ಪ್ರಶ್ನೆಗೆ ಎಲ್ಲ ಅಧ್ಯಾಯದಿಂದ ಓದಲೇಬೇಕು. ಯಾಕಂತಂದರೆ ಅದು ಹೆಚ್ಚಿಗೆ ಏನೂ ಮಾಡೋಕ್ಕಾಗಲ್ಲ. ಅದನ್ನು ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತೀನಿ. ಇನ್ನೊಂದು ನೋಡಿ, ಇಲ್ಲಿ ನೋಡಿ, 10 ಅಂಕದ ಪ್ರಶ್ನೆಗೆ, 10 ಅಂಕದ ಪ್ರಶ್ನೆಗೆ 2ನೇ ಅಧ್ಯಾಯ ಮತ್ತು 7ನೇ ಅಧ್ಯಾಯವನ್ನು ಓದಿ. 10 ಅಂಕದ ಪ್ರಶ್ನೆಗೆ 2ನೇ ಅಧ್ಯಾಯ ಮತ್ತು 7ನೇ ಅಧ್ಯಾಯ ಓದಿದರೆ ಸಾಕು, ಎರಡೇ ಅಧ್ಯಾಯ. ಇದ್ರ ಮೇಲೆ ಫಿಕ್ಸ್ ಕ್ವಶನನ್ನು ಕೊಡ್ತೀನಿ. 5 ಅಂಕದ ಪ್ರಶ್ನೆಗಳಿಗೆ, ಸ್ವಲ್ಪ ಒಂದು ನಿಮಿಷ, 5 ಅಂಕದ ಪ್ರಶ್ನೆಗಳಿಗೆ 3, 3, 4, 5, 6, 8 ಅಧ್ಯಾಯವನ್ನು ಓದಿದರೆ ಸಾಕು. ಇಷ್ಟನ್ನು ಓದಿ. 1ನೇ ಅಧ್ಯಾಯ, ಇಲ್ಲೊಂದು 1ನೇ ಅಧ್ಯಾಯ, 8ನೇ ಅಧ್ಯಾಯವನ್ನು ಸ್ಕಿಪ್ ಮಾಡಿದ್ರು ಓಕೆ, ಅಕ್ಸೆಪ್ಟಬಲ್, ಅಕ್ಸೆಪ್ಟೆನ್ಸ್ ಇದೆ. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳಿಗೆ ಇಲ್ಲಿ ನೋಡಿ, 2, 3, 4, 8, 9, ಇಲ್ಲಿನೂ ಒಂದು ಎಕ್ಸ್ಟ್ರಾ ಇದೆ. ಇಷ್ಟನ್ನು ಓದಿದರೆ ನೀವು ಆರಾಮಾಗಿ 80ಕ್ಕೆ 80 ಅಂಕ ಗಳಿಸ್ತೀರಾ. ಇದ್ರ ಮೇಲೆ ಇದೊಂದು ಜಸ್ಟ್ ಈ ಒಂದು ವಿಡಿಯೋ ನೋಡಿ, ಈ ಒಂದು ಬ್ಲೂ ಪ್ರಿಂಟನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ, ಜಾಯ್ನ್ ಆಗಿ ಹೋಗಿ ತಗೊಳ್ಳಿ. ನೀವು ಇದ್ರ ಪ್ರಕಾರನೇ ಓದಬೇಕು. 3 ಬ್ಲೂ ಪ್ರಿಂಟಲ್ಲಿ ಯಾವ್ದು ಬ್ಲೂ ಪ್ರಿಂಟ್ ಬರುತ್ತೆ ಯಾವ್ದು ಅದು ಏನೂ ಗೊತ್ತಿಲ್ಲ, ಯಾವ್ದು ಬರುತ್ತೆ ಯಾವ್ದು ಎಲ್ಲನೂ ಮಿಕ್ಸ್ ಮಾಡಿ ಇದನ್ನು ನಾನು ಹೇಳ್ತಾ ಇದ್ದೇನೆ. ಏನೂ ವರಿ ಮಾಡ್ಕೊಳ್ಬೇಡಿ. 80ಕ್ಕೆ 80 ಅಂಕ ಈ ಒಂದು ಬ್ಲೂ ಪ್ರಿಂಟನ್ನು ಓದಿದರೆ ಆರಾಮಾಗಿ ನೀವು ಗಳಿಸ್ತೀರಾ. ಜಸ್ಟ್ ನಾನು ಹೇಳ್ದಷ್ಟು ಫಾಲೋ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವೆಶನ್ ಮೇಲೆ ಸಿಗ್ತೀನಿ. ಧನ್ಯವಾದ.